ನಮಸ್ಕಾರ. ಇಂದಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ಇವತ್ತು ನಾವು ನಾಯಕತ್ವದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂದ್ಕೊಂಡಿದ್ದೀವಿ. ಅದರಲ್ಲೂ ಕ್ರೈಸ್ತ ದೃಷ್ಟಿಕೋನದಲ್ಲಿ ನಾಯಕತ್ವ ಅಂದ್ರೇನು, ಅದರ ನಿಜವಾದ ಸತ್ವ ಏನು ಅಂತ ನೋಡೋಣ. ನಮ್ಮ ಇವತ್ತಿನ ಚರ್ಚೆಗೆ ಎರಡು ಮುಖ್ಯವಾದ ಆಧಾರಗಳಿವೆ. ಒಂದು, ಪೌಲ ತಿಮೋತಿಗೆ ಬರೆದ ಮೊದಲ ಪತ್ರದ ಒಂದು ಭಾಗ.
ಹ್ಮ್ ಒನ್ ತಿಮೋತಿ ಅಧ್ಯಾಯ ಮೂರು.
ಹೌದು, ಅಲ್ಲಿ ಸಭೆಯ ನಾಯಕರಿಗಿರಬೇಕಾದ ಗುಣಗಳ ಬಗ್ಗೆ ಹೇಳಿದೆ. ಇನ್ನೊಂದು ಲೂಕನ ಸುವಾರ್ತೆಯಲ್ಲಿ ಬರುವ ಒಂದು ಘಟನೆ.
ಆ ನಾಯಿನೆಂಬ ಊರಿನ ವಿಧವೆಯ ಮಗನ ಕಥೆ ಅಲ್ವಾ?
ಅದೇ, ಲೂಕಾ ಏಳನೇ ಅಧ್ಯಾಯ. ಯೇಸು ಆ ಯುವಕನಿಗೆ ಜೀವ ಕೊಟ್ಟಿದ್ದು. ಸರಿ, ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಈ ಎರಡೂ ಭಾಗಗಳನ್ನ ಒಟ್ಟಿಗೆ ನೋಡಿ ನಾಯಕತ್ವದ ಬಗ್ಗೆ ಇವು ಏನ್ ಹೇಳ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ನಡತೆ ಅಥವಾ ಶೀಲ.
ಕ್ಯಾರೆಕ್ಟರ್ ಅಂತಾರಲ್ಲ?
ಹೌದು, ಕ್ಯಾರೆಕ್ಟರ್. ಮತ್ತೆ ಕರುಣೆ ಅಂದ್ರೆ ಕಂಪ್ಯಾಷನ್. ಇವೆರಡರ ಒಂದು ಸಂಯೋಜನೆ ಎಷ್ಟು ಮುಖ್ಯ ಅನ್ನೋದನ್ನ ಗಮನಿಸೋಣ. ಹಾಗಾದ್ರೆ ಒಂದು ಪ್ರಶ್ನೆಯಿಂದ ಶುರು ಮಾಡೋಣವಾ?
ಖಂಡಿತ.
ಒಬ್ಬ ನಾಯಕನನ್ನ ನಿಜವಾಗಿಯೂ ಪರಿಣಾಮಕಾರಿಯಾಗಿ ಮಾಡೋದು ಯಾವುದು? ಅದು ಬರೀ ಅವರ ಸ್ಕಿಲ್ಸ್ ಅಷ್ಟೇನಾ, ಅಥವಾ ಅದಕ್ಕಿಂತ ಆಳವಾದದ್ದೇನಾದ್ರೂ ಇದೆಯಾ?
ಹ್ಮ್
ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಬನ್ನಿ. ಮೊದಲಿಗೆ ಪೌಲನ ಕಡೆಗೆ ಹೋಗೋಣ. ತಿಮೋಥಿಗೆ ಬರೆದ ಪತ್ರದಲ್ಲಿ ಆತ ಸಭೆಯ ನಾಯಕತ್ವದ ಬಗ್ಗೆ ಮಾತಾಡ್ತಾನೆ.
ಮೇಲ್ವಿಚಾರಕರು ಮತ್ತು ಸೇವಕರು ಅಂತ.
ಹೌದು, ಓವರ್ಸಿಯರ್ಸ್ ಮತ್ತೆ ಡೀಕನ್ಸ್. ಅವ್ರು ಹೇಗಿರಬೇಕು ಅಂತ ಪೌಲ ಒಂದು ರೀತಿ ಲಿಸ್ಟ್ ಕೊಡ್ತಾನೆ. ಇಲ್ಲಿ ಗಮನಿಸಬೇಕಾದ್ದು ಅಂದ್ರೆ ಪೌಲ ಅವರ ಮ್ಯಾನೇಜ್ಮೆಂಟ್ ಸ್ಕಿಲ್ ಬಗ್ಗೆ ಅಷ್ಟಾಗಿ ಹೇಳಲ್ಲ.
ಹೌದು.
ಅಥವಾ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ನಡತೆ ಮೇಲೆ ಒತ್ತು ಕೊಡ್ತಾನೆ.
ಅವರ ಶೀಲದ ಮೇಲೆ.
ಹೌದು, ಶೀಲ. ಅವನು ಹೇಳೋ ಗುಣಗಳನ್ನು ನೋಡಿ, ನಿಂದಾರಹಿತನಾಗಿರಬೇಕು, ಅಂದ್ರೆ ಒಳ್ಳೆ ರೆಪ್ಯುಟೇಷನ್ ಇರಬೇಕು.
ಹ್ಮ್
ಒಂದೇ ಹೆಂಡತಿಯ ಗಂಡನಾಗಿರಬೇಕು, ಅಂದ್ರೆ ಸಂಬಂಧಗಳಲ್ಲಿ ನಿಷ್ಠೆ, ಸ್ವಸ್ಥಚಿತ್ತ, ಅತಿಥಿ ಸತ್ಕಾರ, ಕಲಿಸುವ ಸಾಮರ್ಥ್ಯ, ಹೀಗೆ ಹೋಗುತ್ತೆ ಪಟ್ಟಿ.
ಹ್ಮ್ ಕುಡಿಬಾರ್ದು, ಹೊಡೆದಾಡಬಾರ್ದು, ಸೌಮ್ಯನಾಗಿರ್ಬೇಕು, ಜಗಳ ಮಾಡಬಾರ್ದು, ಹಣದಾಸೆ ಇರಬಾರ್ದು.
ಹೌದು, ಈ ಗುಣಗಳೆಲ್ಲ ನಡತೆಗೆ ಸಂಬಂಧಪಟ್ಟಿದ್ದು ಅಲ್ವಾ?
ಖಂಡಿತ್ವಾಗಿಯೂ.
ಇದು ಬಹಳ ಮುಖ್ಯವಾದ ಅಂಶ ನೋಡಿ. ಪೌಲನ ಪ್ರಕಾರ ಈ ನಡತೆಯೇ ನಾಯಕತ್ವಕ್ಕೆ ಗಟ್ಟಿ ಅಡಿಪಾಯ.
ಯಾಕೆ ಹಾಗೆ? ಯಾಕಂದ್ರೆ ನಾಯಕತ್ವ ಅನ್ನೋದು ಬರೀ ಒಂದು ಹುದ್ದೆ ಅಲ್ಲ ಅದು, ಅಥವಾ ಏನೋ ಒಂದು ಟೆಂಪರರಿ ರೋಲ್ ಅಲ್ಲ. ಅದು ಒಬ್ಬ ವ್ಯಕ್ತಿಯ ಇಡೀ ಜೀವನದಲ್ಲಿ ಕಾಣುವಂಥದ್ದು. ಒಂದು ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಇಲ್ಲಿ ಸಾಬೀತಾದ ನಿಷ್ಠೆ ಅನ್ನೋದು ಮುಖ್ಯವಾಗುತ್ತೆ. ಅಂದ್ರೆ ಕ್ರಿಸ್ತನನ್ನ ನಿಜವಾಗ್ಲೂ ಫಾಲೋ ಮಾಡುವ ವ್ಯಕ್ತಿ ತನ್ನ ಜೀವನದಲ್ಲಿ ಆತನ ಗುಣಗಳನ್ನ ತೋರಿಸ್ತಾನೆ.
ಹ್ಮ್
ಪೌಲ ಕೇವಲ ಪಬ್ಲಿಕ್ ಲೈಫ್ ನೋಡ್ತಿಲ್ಲ, ಅವರ ಪ್ರೈವೇಟ್ ಲೈಫ್, ಕುಟುಂಬ ನಿರ್ವಹಣೆ.
ಹಾ ಹೌದು, ತನ್ನ ಸ್ವಂತ ಮನೆತನವನ್ನ ಚೆನ್ನಾಗಿ ನಡೆಸಬೇಕು ಅಂತನೂ ಹೇಳ್ತಾನೆ.
ಹ್ಮ್ ಯಾಕಂದ್ರೆ ಒಬ್ಬ ವ್ಯಕ್ತಿ ತನ್ನ ಹತ್ತಿರದ ಸಂಬಂಧಗಳಲ್ಲೇ ನಂಬಿಗಸ್ತನಾಗಿಲ್ಲ ಅಂದ್ರೆ ಇಡೀ ಸಭೆಯ ದೊಡ್ಡ ಜವಾಬ್ದಾರಿಯನ್ನ ಹೇಗೆ ನಿಭಾಯಿಸ್ತಾನೆ ಅನ್ನೋದು ಪ್ರಶ್ನೆ.
ಹೌದು, ಆ ಕನೆಕ್ಷನ್ ಸ್ಪಷ್ಟವಾಗಿದೆ.
ಅಂದ್ರೆ ಪ್ರೈವೇಟ್ ಲೈಫ್ನ ನಡತೆ ಪಬ್ಲಿಕ್ ಲೀಡರ್ಶಿಪ್ಗೆ ಒಂದು ಒಂದು ಟೆಸ್ಟ್ ಇದ್ದಾಗೆ.
ಖಂಡಿತ.
ಹಾಗಾದ್ರೆ ಈ ಗುಣಗಳೆಲ್ಲ ಬರೀ ರೂಲ್ಸ್ ಅಷ್ಟೇನಾ? ಒಂದು ಚೆಕ್ಲಿಸ್ಟ್ ತರನಾ?
ಇಲ್ಲ ಇಲ್ಲ, ಹಾಗಲ್ಲ.
ಅಥವಾ ಇದರಲ್ಲಿ ಇನ್ನೂ ಏನಾದರೂ ಆಳವಾದ ಉದ್ದೇಶ ಇದೆಯಾ? ಈಗ ಜಗಳವಾಡದವನು, ಸೌಮ್ಯ ಸ್ವಭಾವದವನು ಅಂತೆಲ್ಲ ಹೇಳಿದ್ರಲ್ಲ, ಇವು ಸಭೆಯ ಒಗ್ಗಟ್ಟಿಗೆ, ಸಮಾಧಾನಕ್ಕೆ ಎಷ್ಟು ಮುಖ್ಯ ಅಲ್ವಾ?
ಹ್ಮ್ ಖಂಡಿತವಾಗಿಯೂ. ಇದು ಬರೀ ಒಂದು ರೂಲ್ ಬುಕ್ ಅಲ್ಲ, ಇದು ಒಂದು ಸಮುದಾಯವನ್ನ ಆರೋಗ್ಯವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಬೇಕಾದ ಮೆಚೋರಿಟಿಯ ಚಿತ್ರಣ. ಪೌಲ ಈ ಪಟ್ಟಿ ಕೊಡುವಾಗ ಇದ್ದ ಸಿಚುವೇಶನ್ ಸಹ ನಾವು ನೆನ್ಪಿಟ್ಕೊಳ್ಬೇಕು.
ಹ್ಮ್
ಆಗ ತಾನೇ ಹುಟ್ಕೊಳ್ತಿದ್ದ ಸಭೆಗಳು ಅವು. ಅಲ್ಲಿ ಎಷ್ಟೊಂದು ಚಾಲೆಂಜಸ್ ಇದ್ವು, ತಪ್ಪು ಬೋಧನೆಗಳಿದ್ವು. ಇಂಥ ಸಮಯದಲ್ಲಿ ಸ್ಟೇಬಲ್ ಆದ, ಟ್ರಸ್ಟ್ ವರ್ಧಿಯಾದ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಕ್ರಿಸ್ತನ ಮಾದರಿಯನ್ನ ತೋರಿಸುವ ಲೀಡರ್ಶಿಪ್ ಬೇಕಿತ್ತು.
ಸರಿ.
ಈ ಗುಣಗಳು ಆ ನಂಬಿಕೆ, ಆ ಸ್ಥಿರತೆಯನ್ನ ಕೊಡ್ತವೆ. ಅದಕ್ಕೆ ನೋಡಿ, ಹೊಸದಾಗಿ ವಿಶ್ವಾಸಿಯಾದವನು ಆಗಿರಬಾರ್ದು ಅಂತಾನೂ ಹೇಳ್ತಾನೆ.
ಹೌದು, ಅಂದ್ರೆ ಆಧ್ಯಾತ್ಮಿಕ ಪ್ರಬುದ್ಧತೆ ಬೇಕು ಅಂತ.
ಹೌದು, ಎಕ್ಸ್ಪೀರಿಯನ್ಸ್ ಮತ್ತು ಮೆಚೋರಿಟಿ ಮುಖ್ಯ.
ಓಕೆ, ಹಾಗಾದ್ರೆ ಪೌಲ ನಾಯಕತ್ವಕ್ಕೆ ಬೇಕಾದ ಗಟ್ಟಿಮುಟ್ಟಾದ ನೈತಿಕ ಚೌಕಟ್ಟು, ಅಂದ್ರೆ ಶೀಲ ಅಥವಾ ನಡತೆಯ ಮಹತ್ವವನ್ನ ಒತ್ತಿ ಹೇಳಿದ. ಈಗ ನಾವು ಇನ್ನೊಂದು ಡೈಮೆನ್ಷನ್ ನೋಡೋಣ, ಅದು ಕರುಣೆ, ಕಂಪ್ಯಾಷನ್.
ಹ್ಮ್
ಇದಕ್ಕಾಗಿ ಲೂಕನ ಸುವಾರ್ತೆಗೆ ಹೋಗೋಣ, ಆ ನೈನೆಂಬ ಊರಿನ ಘಟನೆಗೆ.
ಆ ವಿಧವೆಯ ಮಗನನ್ನ ಯೇಸು ಬದುಕಿಸಿದ್ದು.
ಆ ಕಥೆನೇ ಒಂಥರ ಮನಸ್ಸಿಗೆ ತಟ್ಟುತ್ತೆ. ಯೇಸು ಶಿಷ್ಯರ ಜೊತೆ ಆ ಊರಿನ ಗೇಟಿಗೆ ಬರ್ತಿದ್ದಾರೆ.
ಹ್ಮ್
ಅಲ್ಲಿಂದ ಒಂದು ಶವಯಾತ್ರೆ ಬರ್ತಿದೆ. ಸತ್ತೋನು ಒಬ್ಬ ಯುವಕ, ಅವನ ತಾಯಿ ವಿಧವೆ, ಅವಳಿಗೆ ಅವನು ಒಬ್ಬನೇ ಮಗ.
ಆ ಕಾಲದಲ್ಲಿ ಅದರ ಅರ್ಥ ಏನು ಅಂತ ಊಹಿಸಬಹುದು.
ಹೌದು, ಆ ಸಮಾಜದಲ್ಲಿ ಒಬ್ಬ ವಿಧವೆಗೆ, ಅದರಲ್ಲೂ ಗಂಡು ಮಗನ ಆಸರೆ ಇಲ್ಲ ಅಂದ್ರೆ ಅವಳ ಪರಿಸ್ಥಿತಿ ಬಹಳ ಕಷ್ಟ.
ಹೌದು, ಅವಳು ಕೇವಲ ಮಗನನ್ನ ಕಳ್ಕೊಂಡಿಲ್ಲ, ಬಹುಶಃ ಅವಳ ಫ್ಯೂಚರ್ನ ಸಪೋರ್ಟ್ ಸಿಸ್ಟಮ್ ಅನ್ನೇ ಕಳ್ಕೊಂಡಿದ್ಲು.
ನಿಜ. ಅವಳ ದುಃಖ ಬರೀ ಇಮೋಷನಲ್ ಅಲ್ಲ, ಅದು ಇಕನಾಮಿಕ್, ಸೋಷಿಯಲ್ ಎಲ್ಲವೂ ಸೇರಿತ್ತು.
ಹ್ಮ್
ಸರಿ, ಇಂಥ ಪರಿಸ್ಥಿತಿಯಲ್ಲಿ ಯೇಸು ಏನ್ ಮಾಡ್ತಾರೆ? ಲೂಕ ಬರಿತಾನೆ, ಕರ್ತನು ಆಕೆಯನ್ನು ಕಂಡು ಆಕೆಯ ಮೇಲೆ ಮನವುರುಗಿ.
ಮನವೂರಿಗಿ, ಕಂಪ್ಯಾಷನ್.
ಹೌದು, ಆಳವಾದ ಅನುಕಂಪ. ಮೊದಲ ರಿಯಾಕ್ಷನ್ ಅದೇ. ಆಮೇಲೆ ಅಳಬೇಡ ಅಂದನು.
ಹ್ಮ್
ಆಮೇಲೆ ಹೋಗಿ ಆ ಶವದ ಮಂಚವನ್ನು ಮುಟ್ತಾರೆ.
ಹೌದು.
ಆಮೇಲೆ ಆ ಯುವಕನಿಗೆ ಹೇಳ್ತಾರೆ, ಏಳು. ಆಗ ಅವರು ಎದ್ದು ಕೂತು ಮಾತಾಡಕ್ ಶುರು ಮಾಡ್ತಾನೆ.
ಇಲ್ಲಿ ಗಮನಿಸ್ಬೇಕಾದೇನಪ್ಪಾ ಅಂದ್ರೆ, ಯೇಸು ಮಾಡಿದ ಈ ಅದ್ಭುತ ಇದೆಯಲ್ಲ, ಇದು ಬರೀ ಒಂದು ಪವರ್ ಶೋ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಖಂಡಿತ, ಅದು ದೈವಿಕ ಶಕ್ತಿಯ ಪ್ರದರ್ಶನವೇ.
ಆದ್ರೆ ಅದರ ಮೂಲ ಮೋಟಿವೇಶನ್ ಆ ವಿಧವೆಯ ನೋವಿಗೆ ಸ್ಪಂದಿಸಿದ ಕರುಣೆ.
ಸರಿ.
ಆತನ ಅಧಿಕಾರ, ಅಥಾರಿಟಿ ಬರೀ ಆಜ್ಞೆ ಮಾಡೋದ್ರಲ್ಲಿರ್ಲಿಲ್ಲ, ಜನರ ಕಷ್ಟ ನೋಡಿ ಕರಗೋದ್ರಲ್ಲಿತ್ತು. ಅದಕ್ಕೆ ನೋಡಿ, ಜನರು ದೇವರು ತನ್ನ ಪ್ರಜೆಗಳನ್ನು ದರ್ಶಿಸಲು ಬಂದಿದ್ದಾರೆ ಅಂತ ಉದ್ಗರಿಸ್ತಾರೆ.
ಹೌದು.
ಅಂದ್ರೆ ಅವರಿಗದು ಬರೀ ಮಿರಾಕಲ್ ಅಲ್ಲ, ಅದು ದೇವರ ಕಾಳಜಿಯ ಡೈರೆಕ್ಟ್ ಎಕ್ಸ್ಪೀರಿಯನ್ಸ್.
ಇನ್ನೊಂದು ವಿಷಯ ನೀವು ಹೇಳಿದ್ರಿ, ಯೇಸು ಆ ಶವದ ಮಂಚವನ್ನ ಮುಟ್ಟಿದ್ದು.
ಹೌದು.
ಅಂದಿನ ಯಹೂದಿ ಸಂಪ್ರದಾಯದ ಪ್ರಕಾರ ಶವ ಮುಟ್ಟಿದ್ರೆ ಅಶುದ್ಧರಾಗ್ತಿದ್ರು ಅಲ್ವಾ?
ಹೌದು, ಧಾರ್ಮಿಕವಾಗಿ ಅನ್ಕ್ಲೀನ್ ಆಗ್ತಿದ್ರು.
ಆದರೂ ಯೇಸು ಮುಟ್ತಾರೆ. ಇದರ ಅರ್ಥ ಏನು?
ಅದು ಬಹಳ ಮುಖ್ಯವಾದ ಪಾಯಿಂಟ್. ಯೇಸು ಇಲ್ಲಿ ಎಸ್ಟಾಬ್ಲಿಷ್ಡ್ ಧಾರ್ಮಿಕ ನಿಯಮಕ್ಕಿಂತ ಕರುಣೆಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ.
ಹ್ಮ್
ಆ ಶವವನ್ನ ಮುಟ್ಟೋದ್ರಿಂದ ಅವರು ಅಶುದ್ಧತೆಯ ರಿಸ್ಕ್ ತಗೊಳ್ತಿದ್ದಾರೆ. ಆದ್ರೆ ಅವರ ಉದ್ದೇಶ ಸ್ಪಷ್ಟವಾಗಿದೆ: ಜೀವ ಕೊಡೋದು, ದುಃಖ ನಿವಾರಿಸೋದು. ಒಂಥರ ಇದು ಶುದ್ಧತೆ ಅಂದ್ರೆ ಯೇಸುವಿನ ದೈವಿಕತೆ, ಅಶುದ್ಧತೆ ಅಂದ್ರೆ ಮರಣ ಮೇಲೆ ಜಯ ಸಾಧಿಸೋದು.
ಓ.
ಮತ್ತೆ ನಿಯಮಗಳಿಗಿಂತ ಮಾನವೀಯ ಅಗತ್ಯಗಳಿಗೆ ಪ್ರಯಾರಿಟಿ ಕೊಡೋದು. ಆತನ ಕರುಣೆ ರೂಲ್ಸ್ನ ಬೌಂಡ್ರಿ ದಾಟುತ್ತೆ.
ಸರಿ, ಹಾಗಾದ್ರೆ ಪೌಲ ಹೇಳುವ ಆ ನಡತೆಯ ಚೌಕಟ್ಟು ಒಂದು ಕಡೆ, ಯೇಸು ತೋರಿಸಿದ ಈ ಕರುಣೆಯ ಸ್ಪಂದನೆ ಇನ್ನೊಂದು ಕಡೆ.
ಹ್ಮ್
ಇವೆರಡನ್ನೂ ಒಟ್ಟಿಗೆ ತಂದು ನೋಡಿದ್ರೆ ನಾಯಕತ್ವದ ಬಗ್ಗೆ ಏನು ತಿಳಿಯುತ್ತೆ? ಇದೆಲ್ಲದರ ಅರ್ಥವೇನು?
ಇವೆರಡನ್ನು ಒಟ್ಟಿಗೆ ತಂದಾಗ ಕ್ರೈಸ್ತ ನಾಯಕತ್ವದ ಒಂದು ಪೂರ್ತಿ ಚಿತ್ರಣ ಸಿಗುತ್ತೆ ನೋಡಿ. ಪೌಲ ಹೇಳುವ ನಡತೆ ಇದೆಯಲ್ಲ, ಶೀಲ, ಅದು ನಾಯಕತ್ವಕ್ಕೆ ಬೇಕಾದ ಕ್ರೆಡಿಬಿಲಿಟಿ, ಸ್ಟೆಬಿಲಿಟಿ, ಒಂದು ಆದರ್ಶವನ್ನ ಕೊಡುತ್ತೆ.
ಅಡಿಪಾಯ ಇದ್ದ ಹಾಗೆ.
ಹೌದು. ಅದೇ ಸಮಯದಲ್ಲಿ ಯೇಸು ತೋರಿಸಿದ ಕರುಣೆ ಆ ನಾಯಕತ್ವಕ್ಕೆ ಒಂದು ಹೃದಯವನ್ನ, ಒಂದು ಹ್ಯೂಮನ್ ಟಚ್ ಅನ್ನ ಕೊಡುತ್ತೆ.
ಹ್ಮ್
ಯಾಕೆಂದ್ರೆ ಶೀಲ ಇಲ್ಲದ ಕರುಣೆ ಒಂಥರ ಅಸ್ಥಿರ ಇರ್ಬೋದು, ಪ್ರಿನ್ಸಿಪಲ್ಸ್ ಇಲ್ಲದ ಬರೀ ಇಮೋಷನಲ್ ರಿಯಾಕ್ಷನ್ ಆಗ್ಬಿಡ್ಬೋದು.
ಹೌದು.
ಇನ್ನೊಂದ್ ಕಡೆ ಕರುಣೆಯೇ ಇಲ್ಲದ ಶೀಲ ಇದೆಯಲ್ಲ, ಅದು ಬಹಳ ಕಠಿಣವಾಗಿ, ರೂಲ್ ಬೌಂಡ್ ಆಗಿ ಜನರ ನೋವಿಗೆ ಸ್ಪಂದಿಸದೆ ಹೋಗ್ಬಹುದು.
ಅಂದ್ರೆ ಒಂದು ಗಟ್ಟಿ ಕಟ್ಟಡಕ್ಕೆ ಫೌಂಡೇಶನ್ ಎಷ್ಟು ಮುಖ್ಯವೋ ಹಾಗೆ ನಡತೆ.
ಹ್ಮ್
ಆದ್ರೆ ಆ ಕಟ್ಟಡದಲ್ಲಿ ಜನ ನೆಮ್ಮದಿಯಿಂದ ಇರಲಿಕ್ಕೆ ಬೇಕಾದ ಕೇರ್, ಪ್ರೀತಿ ಇದ್ದ ಹಾಗೆ ಕರುಣೆ.
ಅದ್ಭುತ ಹೋಲಿಕೆ.
ಇವೆರಡೂ ಸೇರಿದಾಗಲೇ ಅದಕ್ಕೊಂದು ಲೈಫ್ ಬರೋದು.
ಹೌದು, ಖಂಡಿತ. ಕ್ರೈಸ್ತ ನಾಯಕತ್ವದ ಕೋರ್ ಅನ್ನೋದು ಅಧಿಕಾರ ಚಲಾಯಿಸೋದಲ್ಲ, ಅದು ಸೇವೆ ಮಾಡೋದು.
ಹ್ಮ್ ಸೇವೆ.
ಪೌಲ ಪಟ್ಟಿ ಮಾಡಿದ ಗುಣಗಳು, ಸತ್ಯಸಂಧತೆ, ನಿಷ್ಠೆ ಇತ್ಯಾದಿ, ಆ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ಲಿಕ್ಕೆ ಬೇಕಾದ ಮಾರಲ್ ಸ್ಟ್ರೆಂತ್ ಕೊಡ್ತವೆ. ಯೇಸುವಿನ ಮಾದರಿ ಏನ್ ತೋರ್ಸುತ್ತೆ ಅಂದ್ರೆ, ಆ ಸೇವೆ ಜನರ ನಿಜವಾದ ಅಗತ್ಯಗಳನ್ನ ಕಂಡು ಅವರ ಜೊತೆ ರೆಸನೇಟ್ ಆಗುವ ಕರುಣೆಯಿಂದ ತುಂಬಿದ ಹೃದಯದಿಂದ ಬರಬೇಕು ಅಂತ.
ಸರಿ.
ಇವೆರಡರ ಕಾಂಬಿನೇಷನ್ ಇದೆಯಲ್ಲ, ಅದೇ ದೇವರ ಪ್ರೀತಿ ಮತ್ತು ಕಾಳಜಿಗೆ ಈ ಲೋಕದಲ್ಲಿ ಒಂದು ಲಿವಿಂಗ್ ಟೆಸ್ಟಿಮನಿ ಆಗುತ್ತೆ.
ನಾಯಕ ಅಂದ್ರೆ ಬರೀ ಅಡ್ಮಿನಿಸ್ಟ್ರೇಟರ್ ಅಲ್ಲ, ಆತ ದೇವರ ಸ್ವರೂಪವನ್ನ ರಿಫ್ಲೆಕ್ಟ್ ಮಾಡೋನು.
ಈ ನಡತೆ ಮತ್ತು ಕರುಣೆಯ ಬ್ಯಾಲೆನ್ಸ್ ಇದೆಯಲ್ಲ, ಅದು ಕೆಲವೊಮ್ಮೆ ಚಾಲೆಂಜ್ ಆಗಿರ್ಬೋದಲ್ವೇ?
ಖಂಡಿತ.
ಉದಾಹರಣೆಗೆ, ಸತ್ಯವನ್ನ ಹೇಳಬೇಕಾಗತ್ತೆ, ಆದ್ರೆ ಅದನ್ನ ಕರುಣೆಯಿಂದ ಹೇಳೋದು ಹೇಗೆ?
ಹ್ಮ್
ಅಥವಾ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು, ಆದರೆ ಅದೇ ಸಮಯದಲ್ಲಿ ವ್ಯಕ್ತಿಯ ಬಗ್ಗೆ ಅನುಕಂಪ ತೋರಿಸೋದು ಹೇಗೆ? ಈ ಬ್ಯಾಲೆನ್ಸ್ ಕಾಯ್ದುಕೊಳ್ಳೋದೇ ಲೀಡರ್ಶಿಪ್ನ ಟೆಸ್ಟ್ ಇರಬಹುದೇ?
ಖಂಡಿತ. ಆ ಬ್ಯಾಲೆನ್ಸ್ ಇದೆಯಲ್ಲ, ಅದೇ ಕ್ರೈಸ್ತ ನಾಯಕತ್ವದ ಒಂದು ಕಲೆ, ಒಂದು ಸವಾಲು. ಪೌಲ ಹೇಳಿದ ಹಾಗೆ ಸತ್ಯದಲ್ಲಿ ಪ್ರೀತಿಯನ್ನಾಡುತ್ತಾ ಇರ್ಬೇಕು. ಅಂದ್ರೆ ಟ್ರೂತ್ಗೆ ಕಮಿಟ್ ಆಗಿರ್ಬೇಕು, ಆದ್ರೆ ಅದನ್ನ ಎಕ್ಸ್ಪ್ರೆಸ್ ಮಾಡೋ ರೀತಿ ಪ್ರೀತಿ, ಕರುಣೆಯಿಂದ ಕೂಡಿರ್ಬೇಕು.
ಹೌದು.
ತಪ್ಪು ಮಾಡಿದಾಗ ಕನ್ಫ್ರಂಟ್ ಮಾಡಬೇಕಾಗಬಹುದು, ಆದ್ರೆ ಅದು ವ್ಯಕ್ತಿಯನ್ನ ಡಿಮಾಲಿಷ್ ಮಾಡಲಿಕ್ಕಲ್ಲ, ಅವರನ್ನ ರಿಸ್ಟೋರ್ ಮಾಡ್ಲಿಕ್ಕೆ ಮತ್ತೆ ಕಟ್ಲಿಕ್ಕೆ ಇರಬೇಕು. ಹಾಗೇನೇ ಕರುಣೆ ತೋರಿಸುವಾಗ ಅದು ಸರಿ ತಪ್ಪುಗಳನ್ನೇ ಬ್ಲರ್ ಮಾಡೋ ಹಾಗೆ ಇರಬಾರ್ದು. ಇದೊಂದು ಕಂಟಿನ್ಯೂಸ್ ಡಿಸರ್ನ್ಮೆಂಟ್ ಪ್ರಾಸೆಸ್.
ಸರಿ, ಈ ನಾಯಕತ್ವದ ಮಾದರಿ, ಅಂದ್ರೆ ಶೀಲ ಮತ್ತು ಕರುಣೆಯ ಈ ಮಿಶ್ರಣ, ಇದು ಕೇವಲ ಸಭೆಯ ಮೇಲ್ವಿಚಾರಕರು ಅಥವಾ ಸೇವಕರು ಅಂತ ಫಾರ್ಮಲ್ ಪೊಸಿಷನ್ನಲ್ಲಿ ಇರೋರಿಗೆ ಮಾತ್ರನಾ?
ಹ್ಮ್
ಅಥವಾ ಇದರ ಅಪ್ಲಿಕೇಶನ್ ಇನ್ನೂ ಬ್ರಾಡ್ ಆಗಿದೆಯಾ? ಈ ತಿಳುವಳಿಕೆ ಕೇವಲ ಫಾರ್ಮಲ್ ನಾಯಕರಿಗೆ ಮಾತ್ರ ಸೀಮಿತವಲ್ಲ ಅನ್ಸುತ್ತೆ.
ಖಂಡಿತವಾಗಿಯೂ ಇದರ ವ್ಯಾಪ್ತಿ ಬಹಳ ದೊಡ್ಡದು. ಈ ಪ್ರಿನ್ಸಿಪಲ್ಸ್ ಕೇವಲ ಫಾರ್ಮಲ್ ಲೀಡರ್ಶಿಪ್ ರೋಲ್ಸ್ಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ವಿಶ್ವಾಸಿಗೂ ಅನ್ವಯಿಸುತ್ತೆ.
ಹೌದಾ?
ಹೌದು, ನಮ್ಗೆಲ್ಲರಿಗೂ ಒಂದಲ್ಲ ಒಂದು ಸ್ಫಿಯರ್ ಆಫ್ ಇನ್ಫ್ಲುಯೆನ್ಸ್ ಇರುತ್ತೆ. ನಮ್ಮ ಕುಟುಂಬದಲ್ಲಿ, ಸ್ನೇಹಿತರ ಜೊತೆ, ಕೆಲ್ಸದ ಜಾಗದಲ್ಲಿ, ಸಮಾಜದಲ್ಲಿ. ಈ ಪ್ರತಿಯೊಂದು ಕಾಂಟೆಕ್ಸ್ಟ್ನಲ್ಲೂ ನಾವು ನಮ್ಮ ನಡತೆಯ ಮೂಲಕ, ನಮ್ಮ ಕರುಣೆಯ ಮೂಲಕ ಕ್ರಿಸ್ತನನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಕರೆದಿದ್ದೇವೆ.
ಓ, ಹಾಗೆ.
ತಂದೆಯಾಗಿ, ತಾಯಿಯಾಗಿ, ಕೊಲೀಗಾಗಿ, ಪಕ್ಕದ ಮನೆಯವರಾಗಿ, ಹೀಗೆ ಪ್ರತಿಯೊಂದು ರೋಲ್ನಲ್ಲೂ ಈ ಗುಣಗಳನ್ನ ತೋರ್ಸ್ಲಿಕ್ಕೆ ಸಾಧ್ಯ ಇದೆ.
ಅಂದರೆ ಲೀಡರ್ಶಿಪ್ ಅನ್ನೋದು ಒಂದು ಪೊಸಿಷನ್ಗಿಂತ ಹೆಚ್ಚಾಗಿ ಒಂದು ಇನ್ಫ್ಲೂಯೆನ್ಸ್, ಒಂದು ಸರ್ವಿಸ್ ಆಟಿಟ್ಯೂಡ್.
ಎಕ್ಸಾಕ್ಟ್ಲಿ, ನಿಖರವಾಗಿ ಹೇಳಿದ್ರಿ. ಕೊನೆಗೆ ಈ ನಡತೆ ಮತ್ತು ಕರುಣೆಯ ಪರ್ಫೆಕ್ಟ್ ಬ್ಲೆಂಡನ್ನ ನಾವು ಯೇಸು ಕ್ರಿಸ್ತನಲ್ಲೇ ಕಾಣೋದು.
ಹ್ಮ್
ಆತನೇ ಅಲ್ಟಿಮೇಟ್ ಮೇಲ್ವಿಚಾರಕ ಮತ್ತು ಸೇವಕ. ಆತನು ಪೌಲ ಹೇಳುವ ಎಲ್ಲಾ ಮಾರಲ್ ಎಕ್ಸಲೆನ್ಸ್ ಹೊಂದಿದ್ದನು, ಅದೇ ಸಮಯದಲ್ಲಿ ಲೂಕ ತೋರಿಸಿದ ಹಾಗೆ ಆಳವಾದ ಕರುಣೆಯಿಂದ ತುಂಬಿದ್ದನು.
ಹೌದು.
ತನ್ನ ಜೀವನ ಪೂರ್ತಿ ಸೇವೆ ಮಾಡಿ ಕೊನೆಗೆ ಬೇರೆಯವರಿಗೋಸ್ಕರ ತನ್ನ ಜೀವವನ್ನೇ ಕೊಟ್ಟನು. ಆದ್ದರಿಂದ ಕ್ರೈಸ್ತರಿಗಿರುವ ಫೈನಲ್ ಕಾಲ್ ಅಂದ್ರೆ ಈ ಯೇಸುವಿನ ಮಾದರಿಯನ್ನ ಫಾಲೋ ಮಾಡೋದೇ ಆಗಿದೆ.
ಹ್ಮ್
ನಮ್ಮ ಶಕ್ತಿ, ನಮ್ಮ ಪೊಸಿಷನ್ನ ಇತರರ ಮೇಲೆ ಕಂಟ್ರೋಲ್ ಮಾಡ್ಲಿಕ್ಕೆ ಬಳಸೋದಲ್ಲ, ಬದಲಾಗಿ ಅವರ ಸೇವೆಗೆ, ಅವರನ್ನ ಲಿಫ್ಟ್ ಮಾಡ್ಲಿಕ್ಕೆ ಬಳಸೋದು.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಸಮರೈಸ್ ಮಾಡೋದಾದರೆ, ಕ್ರೈಸ್ತ ನಾಯಕತ್ವದ ಬಗ್ಗೆ ನಾವು ಕಂಡುಕೊಂಡಿದ್ದೇನೆಂದ್ರೆ, ಇದು ಬರೀ ಸ್ಕಿಲ್ ಅಥವಾ ಸ್ಟೇಟಸ್ ಬಗ್ಗೆ ಅಲ್ಲ.
ಹೌದು.
ಇದು ಗಟ್ಟಿಯಾದ ನೈತಿಕ ನಡತೆ, ಅಂದ್ರೆ ಶೀಲ, ಮತ್ತು ಆಳವಾದ ಆಕ್ಷನ್ ಓರಿಯೆಂಟೆಡ್ ಕರುಣೆ, ಅಂದ್ರೆ ಅನುಕಂಪ.
ಇವೆರಡರ ಒಂದು ಗಂಭೀರವಾದ ಮಿಶ್ರಣ.
ಹೌದು. ಮತ್ತು ಇದೆಲ್ಲವೂ ಸ್ವಾರ್ಥಕ್ಕಾಗಿ ಅಲ್ಲ, ನಿಸ್ವಾರ್ಥ ಸೇವೆಗಾಗಿ ಇರಬೇಕು ಅನ್ನೋದನ್ನು ನೋಡಿದ್ವಿ.
ಹೌದು. ಈಗ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯವನ್ನ ಬಿಟ್ಟೋಗೋಣ.
ಹೇಳಿ.
ನಾಯಕತ್ವದ ಈ ತಿಳುವಳಿಕೆ, ಅಂದ್ರೆ ಇಂಟೆಗ್ರಿಟಿ ಮತ್ತು ಎಂಪತಿ ಎರಡರಲ್ಲೂ ಬೇರೂರಿರುವ ಸರ್ವಿಸ್ ಓರಿಯೆಂಟೆಡ್ ಲೀಡರ್ಶಿಪ್, ಇದನ್ನ ನಮ್ಮ ಫಾರ್ಮಲ್ ರೋಲ್ಸ್ ದಾಟಿ ನಮ್ಮ ಡೈಲಿ ಇಂಟರಾಕ್ಷನ್ಸಲ್ಲಿ, ನಮ್ಮ ರೆಸ್ಪಾನ್ಸಿಬಿಲಿಟೀಸಲ್ಲಿ, ನಮ್ಮ ಸಂಬಂಧಗಳಲ್ಲಿ ಹೇಗೆ ಇಂಟಿಗ್ರೇಟ್ ಮಾಡ್ಕೋಬೋದು?
ಹ್ಮ್ ಒಳ್ಳೆ ಪ್ರಶ್ನೆ.
ಇವತ್ತಿನ ಸಮಾಜದ ಚಾಲೆಂಜಸ್ ಮಧ್ಯೆ ತಿಮೋತಿಯ ಪತ್ರದ ಸ್ಟ್ರಕ್ಚರ್ ಅಥವಾ ಮಾರಲ್ ಡಿಸಿಪ್ಲಿನ್ ಮತ್ತು ಲೂಕನ ಸುವಾರ್ತೆಯ ಯೇಸುವಿನ ಕಂಪ್ಯಾಷನ್, ಇವೆರಡನ್ನೂ ಒಟ್ಟಿಗೆ ಮೀನಿಂಗ್ಫುಲ್ ಆಗಿ ಬದುಕಿ ತೋರ್ಸೋದು ಅಂದ್ರೆ ನಿಜವಾಗ್ಲೂ ಏನು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೋದು.